ಸಮೀರು ಎಲ್ಲೋ ಹೋಗ್ಬಿಟ್ಟಿದ್ದಾನೆ ಅಂತ. ಸಮೀರು 3 ಗಂಟೆವರೆಗೂ ಕೂಡ ನನ್ನ ಜೊತೆಯಲ್ಲೇ ಇದ್ದ. ಯಾಕಂತಂದರೆ ಆತ ಬ್ರೀಫ್ ಮಾಡಬೇಕಾಗಿತ್ತು ನನಗೆ. ನಿನ್ನೆ ಒಂದು 13 ವರ್ಷದ ಮಗು ಕಳವಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಬಂದು ಹೇಳ್ತಾ ಇದ್ದ. ಸಾಕ್ಷ್ಯಾಧಾರ ರಹಿತ ಆರೋಪ ಅಂತ ಹೇಳೋದಕ್ಕೆ ಸಾಕ್ಷಿಗಳನ್ನು ನಾನು ಹೇಳ್ತಾ ಇದ್ದೀನಿ. ಸುಮಾರು 40-50 ವರ್ಷಗಳಿಂದ ನಡೆದಿರುವಂಥ ಕ್ರೈಮು ಸಾಕ್ಷಿಗಳನ್ನು ನೀವು ಒಂದು ದಿವಸದಲ್ಲಿ ಕಂಡುಹಿಡಿಯಲಿಕ್ಕಾಗತ್ತೆ. ಪ್ರತಿದಿನ SIT ಮುಂದ್ಗಡೆ ಹೊಸಬರು ಬಂದಿದೆ ಹೇಳ್ತಾ ಇದ್ದಾರೆ ನಮ್ಮ ಮಗು ಕಳವಾಗಿದೆ. ನಿನ್ನೆ ಒಂದು 13 ವರ್ಷದ ಮಗು ಕಳವಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಬಂದು ಹೇಳ್ತಾ ಇದ್ದಾರೆ. ನೋಡಿ, ಸಾಕ್ಷ್ಯಾಧಾರ ರಹಿತ ಆರೋಪ ಅಂತ ಹೇಳೋದಕ್ಕೆ ಸಾಕ್ಷಿಗಳನ್ನು ನಾನು ಹೇಳ್ತಾ ಇದ್ದೀನಿ. ಸುಮಾರು 40-50 ವರ್ಷಗಳಿಂದ ನಡೆದಿರುವಂಥ ಕ್ರೈಮು ಸಾಕ್ಷಿಗಳನ್ನು ನೀವು ಒಂದು ದಿವಸದಲ್ಲಿ ಕಂಡುಹಿಡಿಯಲಿಕ್ಕಾಗತ್ತಾ? ಸಮೀರು ಎಲ್ಲೋ ಹೋಗ್ಬಿಟ್ಟಿದ್ದಾನೆ ಅಂತ. ಸಮೀರು 3 ಗಂಟೆವರೆಗೂ ಕೂಡ ನನ್ನ ಜೊತೆಯಲ್ಲೇ ಇದ್ದ. ಯಾಕಂತಂದರೆ ಆತ ಬ್ರೀಫ್ ಮಾಡಬೇಕಾಗಿತ್ತು ನನಗೆ. ಅದು ಮಾಧ್ಯಮ ಅವ್ರನ್ನ ಕಟಕಟೆಗೆ ನಿಲ್ಲಿಸುವಂಥದ್ದಲ್ಲ, ಕಟಕಟೆಗೆ ನಿಲ್ಲಿಸಬೇಕಾಗಿರೋಂಥದ್ದು ಕೋರ್ಟು. SIT ಅದ್ರ ಬಗ್ಗೆ ಇದು ಮಾಡಲಿ. ಅಕಸ್ಮಾತ್ ಆಕೆ ನಿಜವಾಗ್ಲೂ ಕೂಡ ಸುಳ್ಳೇ ಹೇಳಿದರೆ ಆಕೆ ಮೇಲೂ ಕೂಡ ಲೀಗಲ್ ಆಕ್ಷನ್ ತಗೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ನಿಮ್ಮ ಮುಂದಿನ ಹೋರಾಟ ಸರ್?
ಇವತ್ತಾಗಲೇ ಅದ್ರ ಬಗ್ಗೆ ಕೇಸುಗಳು ಇನ್ನೂ ನಡೀತಲೇ ಇದ್ದಾವೆ. ಆ ಯೂಟ್ಯೂಬರ್ಸ್ ಮೇಲೆ ಹಾಕಿರುವಂಥ ಕೇಸುಗಳು ಇನ್ನೂ ನಡೀತಾ ಇದ್ದಾವೆ. ಈ ಕ್ಷಣದವರೆಗೂ ಕೂಡ ನಾವು ಆ ಕೇಸುಗಳನ್ನು ನಾನು ಬಾಲನ್ನವರು ಅಟೆಂಡ್ ಮಾಡಿ ಬರ್ತಾ ಇದ್ದೀವಿ. ಈಗ ಭಾಳ ಪ್ರಮುಖವಾಗಿ ಯೋಚನೆ ಮಾಡ್ತಾ ಇರಬೇಕು ಏನು ಅಂತಂದರೆ, ಪೊಲಿಟಿಕಲ್ ಪಾರ್ಟೀಸು, ಅದರಲ್ಲೂ ಕೂಡ BJPಯಿಂದಲೂ ಕೂಡ ಕೆಲವರು ಇದನ್ನು SITನ ಸದೆಬಡಿಬೇಕು, SITನ ಯಾರಾದರೂ ಮಾಡಿ ನಿಲ್ಲಿಸಬೇಕು ಅನ್ನುವಂತಹ ದುರಾಲೋಚನೆನ ಇಟ್ಕೊಂಡಂಗೆ ಇದೆ. ಇದು ಬಹುಶಃ ಆ ಪಬ್ಲಿಕ್ ಇಂಟ್ರೆಸ್ಟ್ಗೆ ಎಗೆನಿಸ್ಟ್ ಆದ್ದು, ಸಾರ್ವಜನಿಕ ಹಿತಾಸಕ್ತಿಗೆ ಎಗೆನಿಸ್ಟ್ ಆದ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಯಾರ ಮೇಲೂ ಕೂಡ ನಾವು ಪರ್ಟಿಕ್ಯುಲರ್ ಆಗಿ ಆಪಾದನೆ ಮಾಡಿಲ್ಲ. ಅದೊಂದು ಪ್ಲೇಸ್. ನಾವು ಧರ್ಮಸ್ಥಳವನ್ನು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಕೂಡ ನೋಡಿದ್ದೀವಿ. ಧರ್ಮಸ್ಥಳನ ನಮ್ಮ ಪ್ರತಿ ಮನೆಗಳಲ್ಲೂ ಕೂಡ ಧರ್ಮಸ್ಥಳದ ಬಗ್ಗೆ ಭಾಳ ಶ್ರದ್ಧೆ ಇದೆ, ಪ್ರೀತಿ ಇದೆ. ನಾವೆಲ್ಲ ಹುಂಡಿಗಳನ್ನು ಇಟ್ಕೊಂಡಿದ್ದು, ಆ ಹುಂಡಿಗಳನ್ನು ಹಣವನ್ನು ತಗೊಂಡು ಹೋಗ್ಬಿಟ್ಟು ಧರ್ಮಸ್ಥಳದ ಹುಂಡಿಗೆ ಹಾಕ್ತಾ ಇದ್ದಂತಹ ಹಿನ್ನೆಲೆಯಿಂದ ಬಂದಂಥವ್ರು ನಾವೆಲ್ಲರೂ ಕೂಡ. ಇಷ್ಟು ಚೆನ್ನಾಗಿರುವಂತಹ ಒಂದು ಇದರಲ್ಲಿ ಏನೋ ಅನ್ಯಾಯ ನಡೀತಾ ಇದೆಯಲ್ಲ, ಅಲ್ಲಿ ಯಾಕೆ ಹೆಣ್ಮಕ್ಳು ಇಷ್ಟು ದಾರುಣವಾಗಿ ಸಾಯ್ತಾ ಇದ್ದಾರೆ, ಅಲ್ಲಿ ರೇಪ್ ಯಾಕೆ ಆಗ್ತಾ ಇದೆ, ಅಲ್ಲಿ ಬರಿಯಲ್ಸ್ ಯಾಕೆ ಆಗ್ತಾ ಇದೆ, ಕೊಲೆಗಳು ಯಾಕೆ ಆಗ್ತಾ ಇದೆ, ಇದು ಭಾಳ ಹೀನಾಯವಾಗಿ ನಮಗೆ ಅತ್ಯಂತ ನೋವನ್ನು ಕೊಟ್ಟಂಥ ಇಶ್ಯೂ ಏನು ಅಂತ ಹೇಳಿದ್ರೆ ಇದೆ. ಒಬ್ಬ ಶಾಲೆಗೆ ಹೋಗುವಂಥ ಒಬ್ಬ ಹೆಣ್ಣು ಮಗಳನ್ನು ಭೀಕರವಾಗಿ ರೇಪ್ ಮಾಡಿ ಕೊಲೆ ಮಾಡಿ ಅಲ್ಲಿ ಹೂತಾಕ್ತಾರೆ. ಆಕೆಯ ಸ್ಕೂಲ್ ಬ್ಯಾಗಿನ ಸಮೇತ, ಆಕೆಯ ಟಿಫನ್ ಕ್ಯಾರಿಯರ್ ಸಮೇತ, ಆಕೆಯ ಪುಸ್ತಕಗಳ ಸಮೇತ. ಇದು ಯಾರಿಗೂ ಕೂಡ ಹೃದಯ ಇರುವಂಥವ್ರಿಗೆ ಹೃದಯ ಕಲಕುವಂತಹ ವಿಷಯ ಇದು. ಈ ರೀತಿದ್ದು ಒಂದಲ್ಲ ಎರಡಲ್ಲ ನಡೆದಿರೋದು. ಅದು ಪದ್ಮಲತಾಯಿಂದ ಹಿಡ್ಕೊಂಡು ಅದು ಬೇರೆ ಬೇರೆ ವಾರ್ಜ ಇರ್ಬೋದು, ಅಥವಾ ಇದು ಯಮುನಾ ಇರ್ಬೋದು, ಇನ್ನೊಬ್ಬ ವೇದವಲ್ಲಿ ಇರ್ಬೋದು, ಸೌಜನ್ಯ ಇರ್ಬೋದು. ಅನೇಕ ಜನ ಹೆಣ್ಣು ಮಕ್ಕಳು ಈ ಥರ ಸತ್ತಿರೋದಕ್ಕೆ ಕಾರಣಗಳಿದಾವೆ. ಅಲ್ಲಿಗ ಯಾವುದೋ ಒಂದು ಮೂಳೆ ಸರಿಯಾಗಿ ಸಿಗಲಿಲ್ಲ ಅಂದರೆ ಅದು ಸುಮಾರು 40 ವರ್ಷದ ಆರ್ಗನೈಸ್ಡ್ ಕ್ರೈಮ್. ಅದು 40 ವರ್ಷಗಳ ಕಾಲ ನಡೆದಿರುವಂತಹ ಆರ್ಗನೈಸ್ಡ್ ಕ್ರೈಮ್. ಆ ಕ್ರೈಮನ್ನು ನೀವು ಬರೀ 20 ದಿವಸದಲ್ಲಿ ಸಿಗಲಿಲ್ಲ, 15 ದಿವಸದಲ್ಲಿ ಸಿಗಲಿಲ್ಲ, 15 ದಿವಸದಲ್ಲಿ ನಿಮಗೆ ಎವಿಡೆನ್ಸಸ್ ಸಿಗಲಿಲ್ಲ ಅಂತ ಹೇಳೋದ್ರಲ್ಲಿ ಅರ್ಥ ಇದೆಯಾ ಅಂತ ನನಗಂತೂ ಅರ್ಥ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಒಂದು ನೀವು ನೋಡಿದಿರಿ, ಒಂದು ಸಣ್ಣ ಒಂದು ಕ್ರೈಮ್ ನಡೆದಿದೆ. ಫಾರ್ ಎಕ್ಸಾಂಪಲ್ ದರ್ಶನ್ದು ಒಂದು ಕ್ರೈಮ್ ನಡೆದಿದೆ, ಸುಮಾರು 1 ವರ್ಷಗಳ ಕಾಲ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಯಿತು. ಇಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ಗಳೇ ಸುಮಾರು ಉಗ್ರಪ್ಪ ವರದಿ ಪ್ರಕಾರ 467 ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಇರುವಂಥದ್ದು. ಬರೀ ಒಂದೇ ಒಂದು ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ಬಂದಿರುವಂತಹ ಮಿಸ್ಸಿಂಗ್ ಕಂಪ್ಲೇಂಟ್ ಇರೋದು. ಸಾವುಗಳು ನೂರಾರು ಸಾವುಗಳಾಗಿದ್ದಾವೆ. ಪ್ರತಿದಿನ SIT ಮುಂದ್ಗಡೆ ಹೊಸಬರು ಬಂದಿದೆ ಹೇಳ್ತಾ ಇದ್ದಾರೆ, ನಮ್ಮ ಮಗು ಕಳವಾಗಿದೆ ಅಂತ. ನಿನ್ನೆ ಒಂದು 13 ವರ್ಷದ ಮಗು ಕಳವಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಬಂದು ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಾವು ನೋಡಬೇಕಾಗಿರುವಂಥದ್ದು ಹೃದಯದಿಂದ ನೋಡಬೇಕಾಗಿರುವಂಥ ಇಶ್ಯೂ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಮಗೆ ಒಂದು ಹೃದಯವಂತಿಕೆ ಇರಬೇಕು ಇಶ್ಯೂನ ನೋಡುವಂಥ ಸಂದರ್ಭದಲ್ಲಿ. ಯಾರನ್ನೋ ಪ್ರೊಟೆಕ್ಟ್ ಮಾಡೋಕ್ಕೆ, ಯಾರನ್ನೋ ನಾವು ಓಲೈಸ್ಲಿಕ್ಕೋಸ್ಕರ ಇದು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಯಾರಿಗೂ ಕೂಡ, ಇಲ್ಲಿ ನಡೆದಿರ್ತವ್ರಿಗೆ ಯಾರಿಗೂ ಕೂಡ ವೆಸ್ಟೆಡ್ ಇಂಟ್ರೆಸ್ಟ್ಗಳಿಲ್ಲ, ಯಾರಿಗೂ ಕೂಡ ತಮ್ಮದೇ ಆದ ವೆಸ್ಟೆಡ್ ಇಂಟ್ರೆಸ್ಟ್ಗಳಿಲ್ಲ. ನಾವೊಂದು ಸಾರ್ವಜನಿಕವಾಗಿ ಇಂಥದ್ದೊಂದು ನಡೀತಾ ಇದೆಯಲ್ಲ ಧರ್ಮಸ್ಥಳದಲ್ಲಿ, ಆ ಧರ್ಮಸ್ಥಳದ ಸ್ಯಾಂಕ್ಟಿಟಿನ, ಅದರ ಪವಿತ್ರತನ ನಾವು ಉಳಿಸ್ಕೋಬೇಕಾಗಿದೆ. ಆ ಉಳಿಸ್ಕೊಳ್ಳೋಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಬಿದ್ದಿದೆ. ಯಾಕಂದರೆ ಧರ್ಮಸ್ಥಳಕ್ಕೆ ಕಳಂಕ ಬರಬಾರದು. ಧರ್ಮಸ್ಥಳದಲ್ಲಿ ಇಷ್ಟು ಹೆಣಗಳು ಬಿದ್ದಿದ್ದಾವೆ ಅಂತ ಹೇಳಿದ್ರೆ ಅದು ಕಾರಣಗಳು ಹುಡಬೇಕು, ಯಾರೋ ಹೊರಗಿನವ್ರು ಮಾಡಿರ್ಬೋದಾ ಒಳಗಿನವ್ರು ಮಾಡಿರ್ಬೋದಾ ಅನ್ನೋದನ್ನು ಕಂಡುಹಿಡಿಬೇಕು. ಅದನ್ನು ಭಾಳ ಪರ್ಟಿಕ್ಯುಲರ್ ಆಗಿ ಯಾರು ಮಾಡಿದಾರೋ ಅವ್ರಿಗೆ ನಿಜವಾಗ್ಲೂ ಕೂಡ ನ್ಯಾಯಬದ್ಧವಾಗಿ ಶಿಕ್ಷೆ ಆಗಬೇಕು. ಧರ್ಮಸ್ಥಳ ಒಂದು ರಿಪಬ್ಲಿಕ್ ಅಲ್ಲ, ಧರ್ಮಸ್ಥಳ ಒಂದು ಡೆಮೊಕ್ರೆಟಿಕ್ ಇದರಲ್ಲಿ ಜುರಿಸ್ಡಿಕ್ಷನಲ್ಲಿರುವಂತಹ ಒಂದು ಪ್ರದೇಶ. ಈ ದೇಶದ ಕಾನೂನಿಗೆ, ಈ ದೇಶದ ಸಂವಿಧಾನಕ್ಕೆ ಧರ್ಮಸ್ಥಳ ಕೂಡ ಒಳಪಡುತ್ತೆ ಅನ್ನೋದನ್ನು ಯಾರೂ ಮರಿಬಾರ್ದು. ಹಾಗಾಗಿ ಎಲ್ಲೇ ಕ್ರೈಮ್ ಆಗಿದ್ರು ಕೂಡ ಅದನ್ನು ನಾವು ಭಾಳ ವಸ್ತುನಿಷ್ಠವಾಗಿ ಅದ್ರ ಬಗ್ಗೆ ತನಿಖೆ ಮಾಡಿ ಅದರ ಸತ್ಯಾಸತ್ಯತೆಯನ್ನು ಅರಿತುಕೊಂಡು ನಿಜವಾಗಲೂ ನೊಂದವರಿಗೆ ಸಾಂತ್ವನ ಕೊಡಬೇಕು, ಸತ್ತ ಅನೇಕ ಜನರ ಆತ್ಮಗಳಿಗೆ ಸಾಂತ್ವನ ಕೊಡಬೇಕು, ಅವರ ಕುಟುಂಬಗಳಿಗೆ ಸಾಂತ್ವನ ಕೊಡಬೇಕು. ನಿಜವಾಗ್ಲೂ ಕ್ರೈಮ್ ಯಾರು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತ ಒಂದೇ ಒಂದು ಕಾರಣಕ್ಕೂ ನಾವು ಹೋರಾಟವನ್ನು ತಗೊಂಡಿದ್ದೀವಿ.
ಸರ್, ಸಾಕ್ಷ್ಯಾಧಾರ.
ನೋಡಿ, ಸಾಕ್ಷ್ಯಾಧಾರ ರಹಿತ ಆರೋಪ ಅಂತ ಹೇಳೋದಕ್ಕೆ ಸಾಕ್ಷಿಗಳನ್ನು ನಾನು ಹೇಳ್ತಾ ಇದ್ದೀನಿ, ಸುಮಾರು 40-50 ವರ್ಷಗಳಿಂದ ನಡೆದಿರುವಂಥ ಕ್ರೈಮು ಸಾಕ್ಷಿಗಳನ್ನು ನೀವು ಒಂದು ದಿವಸದಲ್ಲಿ ಕಂಡುಹಿಡಿಯಲಿಕ್ಕಾಗತ್ತಾ? ನಿಮಗೆ ಅದಕ್ಕೆ ಕಾರಣಗಳು ಕೂಡ ಇದ್ದಾವೆ, ನಿಮಗೆ ಗೊತ್ತಿದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಅಂದರೆ ಕಂಪ್ಲೇಂಟ್ ತಗೊಳ್ಳಲ್ಲ, ಕಂಪ್ಲೇಂಟ್ ಕೊಡೋಕ್ಕೆ ಹೆದರ್ತಾರೆ, ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದು ಅಂದರೆ ನಿಮ್ಮನ್ನೇ ಕೊಲೆ ಮಾಡಬೇಕು ಅಂತ ಹೇಳ್ತಾರೆ. ಯಾವ ಸಾಕ್ಷಿಗಳನ್ನು ನೀವು ಇಲ್ಲಿ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗತ್ತೆ? We need time. ಈಗ SIT ಬಂದಿರೋದ್ರಿಂದ ಅದಕ್ಕೊಂದು ಅವಕಾಶ ಇದೆ. ಆ ಅವಕಾಶದ ಪ್ರಕಾರ ನಾವು ಸಾಕ್ಷ್ಯಾಧಾರಗಳನ್ನು ಖಂಡಿತ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈಗ ನೋಡಿ, ಮೊನ್ನೆ ಯಮುನಾ ಅವರ ಅತ್ತಿಗೆ, ಅಂದರೆ ಅಲ್ಲಿ ಸತ್ತಂತಹ ವ್ಯಕ್ತಿಯ ಹೆಂಡತಿ ಬರೆದಿರುವಂಥ ಲೆಟರ್ ಸಿಕ್ಕಿದೆ. ಆ ಲೆಟರ್ ಏನು ಹೇಳುತ್ತೆ, SPಗೆ ಬರೀತಾರೆ, ಇದು ತನಿಖೆ ಆಗಬೇಕು ಅಂತ ಹೇಳ್ಬಿಟ್ಟು. ಆ ಲೆಟರ್ ಬಗ್ಗೆ ಏನು ಆ್ಯಕ್ಷನೇ ತಗೊಂಡಿಲ್ಲ. ಅನೇಕ ಜನ ಈಗ ಕೇರಳದಲ್ಲಿ ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ ಅಂದ್ರೆ ಏನರ್ಥ? ಇಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡುವಂತಹ ಪರಿಸ್ಥಿತಿ ಇಲ್ಲ ಅಂತ ತಾನೇ ಅರ್ಥ. ಇಲ್ಲಿ ಧೈರ್ಯ ಇಲ್ಲ ಅಂತ ತಾನೇ ಅರ್ಥ. ಹಂಗಂದ್ರೆ ಯಾವ ದುಷ್ಟಶಕ್ತಿಗಳು ಇವ್ರನ್ನೆಲ್ಲ ಹೆದರಿಸ್ತಾ ಇದ್ದಾವೆ? ಈ ಸಾಕ್ಷಿಗಳನ್ನೆಲ್ಲ ಯಾರು ನಾಶ ಮಾಡ್ತಾ ಇದ್ದಾವೆ? ಇವುಗಳೆಲ್ಲವೂ ಕೂಡ ನಾವು SIT ಮೂಲಕ ತಿಳ್ಕೋಬೇಕಾಗಿದೆ. SIT ತನಿಖೆ ಮುಂದುವರಿಸಬೇಕು. ಯಾವುದೇ ಅದರ ಮೇಲೆ ಒತ್ತಡಗಳು, ಪೊಲಿಟಿಕಲ್ ಒತ್ತಡಗಳು ಬೀಳಬಾರ್ದು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ.
ಸರ್, ತಿಮರೋಡಿ ಅರೆಸ್ಟ್ ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ.
ತಿಮರೋಡಿ ಅವ್ರನ್ನ ಬಂಧನ ಮಾಡಿದ್ದಾರೆ ಅಂತ ನನಗೆ ಈಗ ತಾನೇ ಗೊತ್ತಾಯಿತು. ಯಾವ ಕೇಸಿನ ಆಧಾರದ ಮೇಲೆ ಮಾಡಿದ್ದಾರೆ ಅಂತೇಳಿ ನನಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ತಿಳ್ಕೊಳ್ತೀನಿ. ಮತ್ತು ಬೇರೆ ವಿಷಯಗಳಲ್ಲಿ ನಮ್ಮ ಇವತ್ತು ಏನೋ ಮೀಡಿಯಾದಲ್ಲೆಲ್ಲ ಬರ್ತಾ ಇತ್ತಂತೆ, ಸಮೀರು ಎಲ್ಲೋ ಹೋಗ್ಬಿಟ್ಟಿದ್ದಾನಂತೆ.
ಸಮೀರ್
ಸಮೀರು 3 ಗಂಟೆವರೆಗೂ ಕೂಡ ನನ್ನ ಜೊತೆಯಲ್ಲೇ ಇದ್ದ. ಯಾಕಂತಂದರೆ ಆತ ಬ್ರೀಫ್ ಮಾಡಬೇಕಾಗಿತ್ತು ನನಗೆ. ಇವತ್ತು ಸಮೀರ್ ಕೇಸೇ ಮಧ್ಯಾಹ್ನ ಇದ್ದಿದ್ದರಿಂದಾಗಿ ನನಗೆ ಬ್ರೀಫ್ ಮಾಡಬೇಕಾಗಿತ್ತು. ಬ್ರೀಫ್ ಮಾಡಬೇಕಾದ್ರೆ ನಮ್ಮ ಆಫೀಸಲ್ಲೇ ಇದ್ದ. ನಮ್ಮ ಆಫೀಸಲ್ಲಿ ಇದ್ದಾಗ ನಾವು ನಾರ್ಮಲಿ ಏನು ಮಾಡ್ತೀವಿ, ನಮ್ಮ ಆಫೀಸ್ಗೆ ಬಂದಾಗ ಫೋನ್ ಆಫ್ ಮಾಡು ಅಂತ ಹೇಳ್ತೀವಿ. ಯಾಕಂದರೆ ಬೇರೆ ಫೋನ್ಗಳು ಬರಬಾರ್ದು, ಡಿಸ್ಟರ್ಬ್ ಆಗಬಾರ್ದು. ಅದಕ್ಕೋಸ್ಕರ ಬ್ರೀಫ್ ಮಾಡ್ತಾ ಇದ್ದ. ನಮ್ಮ ಜೊತೆಯಲ್ಲೇ ಇದ್ದ ಸಮೀರು. ಅವನೆಲ್ಲೂ ಓಡೋಗೋ ಅಂತವನಲ್ಲ, ಅವನು ಹೀರೋ, ಅವನ ಯಾಕೆ ಓಡೋಗ್ತಾನೆ ಹೇಳಿ? ಯಾಕಂದರೆ ಇಷ್ಟು ಜನರ ವಿಸಿಲ್ ಬ್ಲೋವರ್ ಅವನೊಬ್ಬ ಮಾಡ್ತಾನೆ ಅಂತ ಹೇಳಿದ್ರೆ ಅವನು ಹೆಂಗೆ ಓಡೋಗ್ತಾನೆ? ಅವನು ಓಡೋಗುವಂತಹ ಹಿನ್ನೆಲೆಯಿಂದ ಬಂದವನಲ್ಲ ಅವನು. ನಿಜವಾಗ್ಲೂ ಕೂಡ ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ನಿಂತಿರುವಂಥ ಒಬ್ಬ ಹುಡುಗ. ಅವನಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ನನಗೆ ಅನ್ಸುತ್ತೆ.
ಅನನ್ಯ ಭಟ್ ಮಗಳ ವಿಚಾರವಾಗಿ ಸುಳ್ಳು ಹೇಳ್ತಿದ್ದಾರೆ, ಹಾಗೆ ಒಂದು ಧರ್ಮ ಪ್ರಚಾರ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಆರೋಪ ಬರ್ತದೆ.
ಅಲ್ಲ, ಮನೆಯಲ್ಲಿಲ್ಲ, ನನ್ನ ಆಫೀಸಲ್ಲೇ ಇದ್ದ ಅಂತ ನಾನೇ ಓಪನ್ ಆಗಿ ಹೇಳ್ತಾ ಇದ್ದೀನಲ್ಲ ಇನ್ನು ಇಷ್ಟು ಮೀಡಿಯಾ ಮುಂದ್ಗಡೆ.
ಅಲ್ಲಲ್ಲ, ಫೋಟೋನ ಕೊಟ್ಟಿರುವಂತ
ನನ್ನ ಆಫೀಸ್ಗೆ 3 ಗಂಟೆವರೆಗೂ ಬಂದು
ಫೋಟೋ
ವಿಚಾರದಲ್ಲಿ ಸುಳ್ಳನ್ನ ಹೇಳಿದ್ದಾರೆ.
ಮಗಳು
ಜನರಿಗೆ ಎಲ್ಲೊಂದು ಕಡೆ ತಪ್ಪು ಮಾಹಿತಿಯನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ತಪ್ಪು ಮಾಹಿತಿಯನ್ನ ನೀಡಿ.
ದಾರಿ ತಪ್ಪಿಸ್ತಾರೆ ಅಂತ.
ಖಂಡಿತ ಅಲ್ಲ, ದಾರಿ ತಪ್ಪಿಸಿಲ್ಲ. ಅವ್ರು ಕ್ಲಿಯರ್ ಆಗಿ ಹೇಳಿದರೆ ಅವ್ನು ನನ್ನ ಆಫೀಸ್ಗೆ ಬರ್ತಾನೆ. ನೋಡಿ, ಅವನ ಪರಿಸ್ಥಿತಿ ಹೆಂಗಿದೆ ಅಂತಂದರೆ, ಅವನ ಮೇಲೆ ಕೇಸಸ್ ಇರೋದ್ರಿಂದಾಗಿ, ಅವನ ಮೇಲೆ ಥ್ರೆಟ್ ಇರೋದ್ರಿಂದಾಗಿ ಅವನೆಲ್ಲಿ ಹೋಗ್ತೀನಿ ಅಂತ ಕೂಡ ಹೇಳಿ ಹೋಗ್ಲಿಕ್ಕೆ ಆಗಲ್ಲ.
ಸರ್ ಸರ್ ಅನನ್ಯ ಭಟ್ ವಿಚಾರವಾಗಿ ಸರ್ ಫೋಟೋ ತೋರಿಸಿರೋದು ಅದು ಅನನ್ಯ ಭಟ್ ಅಲ್ಲ ಅಂತೇಳಿ ಅವ್ರ ತಾಯಿ
ಅದು ವಾಸಂತಿ
ಇಲ್ಲ, ಅದು ಒಂದು ನಿಮಿಷ, ಅದು ನಾನು ನೋಡಿದೆ ಮಾಧ್ಯಮಗಳಲ್ಲಿ.
ಅದು ಮಾಧ್ಯಮಗಳ.
ಮಾಧ್ಯಮಗಳು ಅನೇಕ ರೀತಿಗಳಲ್ಲಿ ಈ ವಿಷಯದಲ್ಲಿ ಕೊಲೆಗಡಕರ ಪರವಾಗಿ ನಿಂತಿದೆ ಅನ್ನೋದು ನೀವೆಲ್ರಿಗೂ ಕೂಡ ಗೊತ್ತಿದೆ. ಯಾಕಂದರೆ ಅವು ಕೂಡ ಮಿಸ್ಗೈಡ್ ಮಾಡುವಂಥ ಚಾನ್ಸಸ್ ಇದೆ.
ವಾಸಂತಿ.
ಮಿಸ್ಗೈಡ್ ಮಾಡಲಿಕ್ಕೆ ಅನೇಕ ಕಾರಣಗಳು ಕೂಡ ಇರ್ಬೋದು ಅದಕ್ಕೆ. ಯಾಕಂದರೆ ಎಲ್ಲ ಮಾಧ್ಯಮಗಳನ್ನ ನಾನು ಇದನ್ನು ವಿರೋಧಿಸ್ತಾ ಇಲ್ಲ. ಕೆಲ ಮಾಧ್ಯಮಗಳು ಮಾರ್ಕೊಂಡಿದ್ದಾವೆ, ಹಾಗಾಗಿ ಅಂಥ ಮಾಧ್ಯಮಗಳಲ್ಲೆಲ್ಲ ಬಂದಿರ್ಬೋದು. ಅಕಸ್ಮಾತ್ ಇದೇನಾದರೂ ಆಗಿದ್ರೆ ಎನ್ಕ್ವೈರಿ ಆಗಲಿ, ಆಮೇಲೆ ಆಕೆ ಮೇಲೆ ಕೂಡ ಆಕ್ಷನ್ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
ಸರ್, ವಾಸಂತಿ ಅವರ ಅಣ್ಣನೇ ಹೇಳ್ತಾರೆ ಇದು ನಮ್ಮ ಸಹೋದರಿ ಅಂತ ಹೇಳಿ. ಇವರು ಅನನ್ಯ ಭಟ್ ಅಲ್ಲ,
ಅದನ್ನೇ ಹೇಳ್ತಾ ಇದ್ದೀನಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ.
ಸಮೀರ್ ಹೇಳಿದ್ದಾನೆ ಅಂತ
ಸ್ವಂತ ಅವರ ಅಣ್ಣನೇ ಹೇಳ್ತಾರೆ.
ಅದನ್ನ ಎನ್ಕ್ವೈರಿ ಮಾಡಬೇಕಾಗಿರೋದು SIT. ಅದು ಮಾಧ್ಯಮ ಅವ್ರನ್ನ ಕಟಕಟೆಗೆ ನಿಲ್ಲಿಸುವಂಥದ್ದಲ್ಲ, ಕಟಕಟೆಗೆ ನಿಲ್ಲಿಸಬೇಕಾಗಿರೋಂಥದ್ದು ಕೋರ್ಟು. SIT ಅದ್ರ ಬಗ್ಗೆ ಇದು ಮಾಡಲಿ. ಅಕಸ್ಮಾತ್ ಆಕೆ ನಿಜವಾಗ್ಲೂ ಕೂಡ ಸುಳ್ಳೇ ಹೇಳಿದರೆ ಆಕೆ ಮೇಲೂ ಕೂಡ ಲೀಗಲ್ ಆಕ್ಷನ್ ತಗೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್. ನಿಮ್ಮ ಮುಂದಿನ ಹೋರಾಟ ಸರ್?
ಮುಂದಿನ ಹೋರಾಟನ ಈಗ ಭಾಳ ದೊಡ್ಡ ಪ್ರಬಲವಾದ ಶಕ್ತಿಗಳ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ನಾವು ಕಾನೂನಾತ್ಮಕವಾಗಿ ನಾವೆಲ್ಲರೂ ಕೂಡ ಸಂವಿಧಾನದ ನಂಬಿಕೆ ಇರುವಂತಹ ಎಲ್ಲ ವ್ಯಕ್ತಿಗಳು ಇಲ್ಲಿ ಸೇರಿರೋದ್ರಿಂದಾಗಿ ಕಾನೂನಾತ್ಮಕವಾಗಿ ನಾವು ಈ ಹೋರಾಟವನ್ನು ನಡೆಸ್ತೇವೆ. ಮುಂದಕ್ಕೂ ಕೂಡ ಇದು ಜನಪರ ಹೋರಾಟವಾಗಿ ಮಾಡುತ್ತೆ. ಪ್ರತಿ ಮನೆಯಲ್ಲೂ ಕೂಡ ಆ ಹೆಣ್ಣು ಮಕ್ಕಳ ದಾರುಣ ಹತ್ಯೆಗಳ ಬಗ್ಗೆ ಎಲ್ಲ ಹೆಣ್ಮಕ್ಳು ಮಾತಾಡ್ತಾ ಇದ್ದಾರೆ. ಬಹುಶಃ ಹೆಣ್ಣು ಮಕ್ಕಳೇ ಇವತ್ತು ಹೊರಗಡೆ ಬಂದು ಈ ಹೋರಾಟವನ್ನು ತಗೊಳ್ತಾರಾ ಅಂತ ಕೂಡ ನನಗೆ ಅನ್ನಿಸ್ತಾ ಇದೆ. ಈ ಹೋರಾಟ ಯಶಸ್ವಿಯಾಗುತ್ತೆ, ಯಾಕಂದರೆ ಇದು ಧರ್ಮದ ಪರವಾಗಿದೆ, ಇದು ನ್ಯಾಯದ ಪರವಾಗಿದೆ, ಇದು ಸಂವಿಧಾನದ ಪರವಾಗಿದೆ.
ಸರ್, ಈಗ ಸಮೀರ್ ಒಂದು ಪತ್ರ ಬರೆದಿದ್ದಾರೆ ಮಂಗಳೂರು SP ಅನ್ನುವಂಥ ವಿಚಾರ ಬೆಳಕಿಗೆ ಬರ್ತಾ ಇದೆ. ನನ್ಗೇನಾದ್ರೂ ಭದ್ರತೆ ಕೊಟ್ರೆ ಅಲ್ಲಿಗೆ ಬರ್ತೇನೆ ಅನ್ನುವಂಥದ್ದು.
ಇಲ್ಲ, ಪತ್ರ ಬರೆದಿರೋದು ಏನು ಅಂತ ಹೇಳಿದ್ರೆ, ನನಗೆ ಸಮಯಾವಕಾಶ ಕೊಡಿ ಅಪಿಯರ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು, ನನಗೆ ಸಮಯಾವಕಾಶ ಕೊಡಿ ಅಪಿಯರ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಪತ್ರ ಕೊಟ್ಟಿರೋದು ನಿಜ. ಆ ಪತ್ರಕ್ಕೆ ಇವರು ಪೊಲೀಸರು ಖಂಡಿತ ನಿಮಗೆ ಸಮಯಾವಕಾಶ ಕೊಟ್ಟಿದ್ದೀವಿ ಅಂತ ಕೂಡ ಹೇಳಿದ್ದಾರೆ, ಓರಲ್ಲಿ ಹೇಳಿದ್ದಾರೆ. ಆ ಪತ್ರ ಕೂಡ ಈಗಾಗಲೇ ನನ್ನ ಹತ್ರ ಇದೆ, ಬೇಕಾದ್ರೆ ನಿಮ್ಗೆ ಪ್ರೊಡ್ಯೂಸ್ ಮಾಡ್ತೀನಿ. ಅದರಲ್ಲೇನು ಆತ ಇದು ಇನ್ನೇನು ಬೇರೆ ಇನ್ನೇನು ಕೇಳಿಲ್ಲ ಆತ. ನಾನು ಅಪಿಯರ್ ಆಗ್ತೀನಿ ಅಂತ ಹೇಳಿದ್ದೀನಿ.
ಭದ್ರತೆ ಕೋರಿ ನೀವು ತಗೊಂಡಿರೋದು.
ಹೌದು ಹೌದು.